ಅವನು ಮುಸುಕಧಾರಿ ಭೀಮಾ ಅನ್ನೋ ಹೆಸರಲ್ಲಿ ಇದ್ದಾಗ ಸತ್ಯ ನಿಜ ಹೇಳ್ತಿದ್ದ. ಅವನು ಯಾವತ್ತು ಚಿನ್ನಯ್ಯ ಆದ್ನೋ ಅವನು ಸುಳ್ಳು ಹೇಳಕ್ ಶುರು ಮಾಡ್ಬಿಟ್ಟ. ಅಂದ್ರೆ ರಾಕ್ಷಸರು Republic T V, Swarna T V, Power T V, Tyre T V ಎಲ್ಲಾನು liar T V. Padmalatha, Soujanya, Lakshmi, flower ಅಲ್ಲ ಫೈರ್, ಫೈರ್ ಉರಿತಾನೆ ಇರುತ್ತೆ. ನ್ಯಾಯ ಸಿಗೋವರಿಗೆ ಫೈರ್ ಉರಿತಾ ಇರುತ್ತೆ. ಇವರೆಲ್ಲರ ಕೂಡ ಫೈರ್. ತಪ್ಪು ಮಾಡಿರೋರು ಹೋಗ್ತಾರೆ ಟೈರು. ಅತ್ಯಾಚಾರ, ಕೊಲೆ, ಊತಾಕೋದು ಇದು ಐವತ್ತು ವರ್ಷದ ಸುದ್ದಿ. ವೇದವಲ್ಲಿ, ಪದ್ಮಲತಾ, ಸೌಜನ್ಯ, ಯಮುನಾ, ಲಕ್ಷ್ಮಿ ಇದು ಧರ್ಮಸ್ಥಳದಲ್ಲಿ ಕೇಳಿ ಬರುವ ಹೆಸರುಗಳು. ಹೋರಾಟ ಇದು ಹೊಸದಲ್ಲ. ಕಳೆದ ಎರಡು ತಿಂಗಳಿಂದ ಒಬ್ಬ ಮುಸುಕಧಾರಿ, ಎಫ್ I ಆರು, ಸಿಟ್ಟು, ಮತ್ತೆ ಮೂಳೆಗಳು, ಬುರುಡೆಗಳು, ಸ್ಕಲ್ಸ್ ಅಂಡ್ ಬೋನ್ಸ್, ರಾಡಾರ್ಸ್, ಇದು ಒಂದು ಎರಡು ತಿಂಗಳಿಂದ ಕೇಳಿ ಬರ್ತಾ ಇದೆ. ಅವನು ಮುಸುಕಧಾರಿ ಭೀಮಾ ಅನ್ನೋ ಹೆಸರಲ್ಲಿ ಇದ್ದಾಗ ಸತ್ಯ ನಿಜ ಹೇಳ್ತಿದ್ದ. ಅವನು ಯಾವತ್ತು ಚಿನ್ನಯ್ಯ ಆದ್ನೋ ಅವನು ಸುಳ್ಳು ಹೇಳಕ್ ಶುರು ಮಾಡ್ಬಿಟ್ಟ. ನಿಜ ಸುಳ್ಳಾಯ್ತು, ಸುಳ್ಳು ನಿಜ ಆಯ್ತು. ಈಗ ಹತ್ತು ಹದಿನೈದು ದಿವಸಗಳೆಲ್ಲ ಬರೋ ಸುದ್ದಿ ಗಡಿಬಾರ್, ಬಂಧನ, ಜೈಲು, ಇದು ಹತ್ತು ದಿವಸದಿಂದ ಬರ್ತಾ ಇದೆ. ಈಗ ಇಂಗ್ಲಿಷಲ್ಲಿ ಒಂದು ಗಾದೆ ಹೇಳ್ತಾರೆ, ಡೆಮನ್ಸ್ ರಿಸೈಟ್ ಸರ್ಮನ್ ಎಂದು. ಈಗ ಡೆಮನ್ಸು ಅಂದ್ರೆ ರಾಕ್ಷಸರು. Republic T V, Swarna T V, Power T V, Tyre T V ಎಲ್ಲಾನು ಲೈಯರ್ ಟಿವಿ ಇದು ಬರ್ತಾ ಇದೆ.
ಈಗ ಇವರನ್ನ ಕೊಂದವರು ಯಾರು? ಕೊಂದವರು ಯಾರು ಎಲ್ರಿಗೂ ಗೊತ್ತಿದೆ. ಮ ಸೌಜನ್ಯ ಕೇಸನ್ನ ತಗೊಳ್ಳೋಣ. ವೇದವಲ್ಲಿ ಕೇಸು ಇವತ್ತುವರೆಗೆ C report, Padmalatha case C report, Yane Mamata case C report, ಬೇರೆ ಎಲ್ಲಾನು ಬಿ ರಿಪೋರ್ಟು. ಒಂದೇ ಕೇಸು ಚಾರ್ಜ್ ಶೀಟು, ಅದು ಸೌಜನ್ಯ. ಅದು ಸೌಜನ್ಯ ಒಂಬತ್ತು ಹತ್ತು ಎರಡ್ ಸಾವಿರದ ಹನ್ನೆರಡರಂದು ಬೆಳಗ್ಗೆ ಎಂಟು ಗಂಟೆಗೆ ಒಂದು ಛತ್ರಿ, ಅಂಬ್ರಲ್ಲ, ಪುಸ್ತಕ, ಚೊಪ್ಲಿ ಹಾಕ್ಕೊಂಡಿದ್ದಾಳೆ, ಚುಡಿದಾರು ಒಳ ಉಡುಪು ಹಾಕ್ಕೊಂಡು ಕಾಲೇಜಿಗೆ ಹೋಗ್ತಾಳೆ. ಹದಿನೇಳು ವಯಸ್ಸು. ನಾಲ್ಕು ಹದಿನೈದು ಗಂಟೆಗೆ ಬಸ್ ಇಳಿತಾಳೆ. ಅಲ್ಲಿಂದ ಅವ್ರ ಮನೆ ಇಪ್ಪತ್ತೈದು ಮೀಟ್ರು. ಕೈಯಲ್ಲಿ ಛತ್ರಿ ಇತ್ತು, ಪುಸ್ತಕ ಇತ್ತು, ಚೊಪ್ಲಿ ಇತ್ತು, ಒಳ ಉಡುಪಿತ್ತು. ಏಳು ಗಂಟೆವರೆಗೆ ಮನೆಗೆ ಹೋಗಿಲ್ಲ. ಮಾರನೇ ದಿವಸ ಹೆಣ ಸಿಕ್ತು. ತನಿಖೆ ಮಾಡಿದರೆ ಲೋಕಲಲ್ಲಿ ಎರಡು ಲೋಕಲ್ ಸಬ್ ಇನ್ಸ್ಪೆಕ್ಟ್ರು ನಾಯ್ಕ, ಭಾಸ್ಕರ್ ರೈ, ಲೋಕಲ್ ಇನ್ಸ್ಪೆಕ್ಟರ್ಸ್ ಪೊಲೀಸರು. ಅದಾದ ಮೇಲೆ C I D Doddamani, C B I Rajagopal, P V C P V S Raju, ಇವ್ರು ಮಾಡಿದ ಕೆಲಸ ಏನು? ಆ ಛತ್ರಿ ಇವತ್ತುವರೆಗೆ ಸಿಗ್ಲಿಲ್ಲ, ಏನಾಯ್ತು? ಅವಳ ಪುಸ್ತಕ ಇವತ್ತುವರೆಗೆ ಸಿಗ್ಲಿಲ್ಲ, ಏನಾಯ್ತು? ಅವಳ ಒಳ ಉಡುಪು ಇವತ್ತುವರೆಗೆ ಸಿಗ್ಲಿಲ್ಲ, ಏನಾಯ್ತು? ಈ ಐದು ಪೊಲೀಸರು ಹೇಳ್ಬೇಕು, ಇಲ್ಲಾಂದ್ರೆ ಅವ್ರನ್ನ ಜೈಲಿಗೆ ಕಳಿಸ್ಬೇಕು. ಡೆಡ್ ಬಾಡಿ ಸಿಕ್ತು, ಡೆಡ್ ಬಾಡಿ ಸಿಕ್ತು, ಪೋಸ್ಟ್ ಮಾರ್ಟಮ್ ಮಾಡಿದ್ರು. ಆದಮ್ ಅಂಡ್ ರಶ್ಮಿ ಇಬ್ರು ಡಾಕ್ಟರ್ಸು. ಡೌಟ್ ನನಗೀಗ, ಎಂ ಬಿ ಬಿ ಎಸ್ ಓದಿದಾರ ಇಲ್ಲ ಎಲ್ಲಾಗ್ಲೂ ಪುಕ್ಸಾಟಿ ಗ್ರಾಜುಯೇಷನ್ ಸರ್ಟಿಫಿಕೇಟ್ ತಗೊಂಡ್ಬಂದ್ಬಿಟ್ರ ಅಂತ. Basic knowledge in a rape case, ಅದು ಏನೇನು ವಶಪಡಿಸ್ಕೊಳ್ತಾರೆ, ಡಿ ಎನ್ ಎ ಐಟಮ್ಸ್. ಅದನ್ನ ಇಂಗ್ಲೀಷಲ್ಲಿ ವಲ್ವಾ ಅಂತಾರೆ, ಐಮನ್ ಅಂತಾರೆ, ವಜೈನಾ ಅಂತಾರೆ, ಫ್ಲೂಯಿಡ್ ಅಂತಾರೆ, ಸೆಮೆನ್ ಅಂತಾರೆ, ಬ್ಲಡ್ ಅಂತಾರೆ, ಇದನ್ನ ಕಾಟನ್ ಸ್ವಾಬ್ ಅಂತಾರೆ. This is the basic knowledge of any doctor.
ಅದೆಲ್ಲ ಕೂಡ ತೆಗೆದಿದ್ದಾರೆ. I read the post mortem and the judgment. ಇದೆಲ್ಲಾನು collect ಮಾಡಿದ್ದಾರೆ. ಪ್ಯಾಕಿಂಗ್ ಸರಿಯಾಗಿ ಮಾಡಿಲ್ಲ. ಚೈನ್ ಆಫ್ ಕಸ್ಟಡಿ, ಇದನ್ನ ತಕ್ಷಣ ಎಫ್ ಎಸ್ ಎಲ್ಗೆ ಕಳಿಸ್ಬೇಕು, ಕಳಿಸ್ಲಿಲ್ಲ. ರಿಪೋರ್ಟ್ ಏನು ಬಂತು ಗೊತ್ತಾ? These items are unfit for examination. ಇದನ್ನ ಮಾಡಿದ್ಯಾರೋ? ಆ ಡಾಕ್ಟ್ರು ಇಬ್ಬರು. ಎಲ್ಲಿರ್ಬೇಕು ಅವರು? ಪರಪ್ಪನ ಅಗ್ರಹಾರದಲ್ಲಿ ಇರಬೇಕು. ಆದ್ರೆ ಪ್ರಮೋಷನ್ ಸಿಕ್ಕಿದೆ. ಇದು ಒಂದು ವಿಷಯ. ಈ ಡೆಡ್ ಬಾಡಿ ಬಿದ್ದ ಜಾಗ ಬೇರೆ, ಅತ್ಯಾಚಾರ ಮಾಡಿದ ಜಾಗ ಬೇರೆ, ಕೊಲೆ ಮಾಡಿದ ಜಾಗ ಬೇರೆ. ಒಂದೇ ಒಂದು ಮಹಜರ್ ಮಾಡಿದ್ದಾರೆ. ಡೆಡ್ ಬಾಡಿ ಎಲ್ಲಿ ಬಿತ್ತು ಅಲ್ಲಿ ಮಾತ್ರ ಮಹಜರ್ ಆಗಿದೆ. ಅಪಹರಣ ಮಾಡಿದ ಜಾಗದಲ್ಲಿ ಮಹಜರ್ ಯಾಕೆ ಮಾಡಿಲ್ಲ? ಕೊಲೆ ಮಾಡಿದ ಜಾಗದಲ್ಲಿ ಮಹಜರ್ ಯಾಕೆ ಮಾಡಿಲ್ಲ? ಅತ್ಯಾಚಾರ ಮಾಡಿದ ಜಾಗದಲ್ಲಿ ಯಾಕೆ ಮಹಜರ್ ಮಾಡಿಲ್ಲ? ಆವಾಗಿನ ಗೃಹ ಮಂತ್ರಿ ಅಶೋಕ ಹೇಳಬೇಕು, ಅಶೋಕ, ಸದಾನಂದ ಗೌಡ, ಸದಾನಂದ ಗೌಡ, ಅಶೋಕ್ ಗೌಡ, ಸೌಜನ್ಯ ಗೌಡ ಎಂತ ಅನ್ಯಾಯಗಳು ಮಾಡಿದ್ರಪ್ಪ ಅವರು. ಅವರು ಉತ್ತರ ಕೊಡ್ಬೇಕು, ಅದಕ್ಕೂ ಬರ್ತೀನಿ. ಈಗ ಎಲ್ಲಿ ಡೆಡ್ ಬಾಡಿ ಸಿಕ್ತೋ ಅಲ್ಲಿಂದ ಒಂದು ಹತ್ತು ಮೀಟರ್ ದೂರದಲ್ಲಿ ನೇಚರ್ ಕ್ಯೂರ್ ಹಾಸ್ಪಿಟಲ್, ಮೂರು C C T V camera ಇತ್ತು. ಈಗ C C T V footages ಒಂದು ಕನೆಕ್ಟಿಂಗ್ ಮೆಟೀರಿಯಲ್. ಇವತ್ತು ನಾವು C B I C C T C C C T V footage collect ಮಾಡಿಲ್ಲ, ಸಿ ಐ ಡಿ ಮಾಡಿಲ್ಲ, ಲೋಕಲ್ ಪೊಲೀಸು ಮಾಡಿಲ್ಲ. ಈ ಕಿತಾಪತಿ, ಭೂಪತಿ, ತಿರುಪತಿ, ವೆಂಕಟಾಚಲಪತಿ, ಗಜಪತಿ ಇವ್ರನ್ನೆಲ್ಲ ನಾವು ಕಲಿಸ್ಬೇಕು ತಿರುಪತಿ. ಇದು ಯಾಕೆ ಮಾಡಿಲ್ಲ? ಇವತ್ತುವರೆಗೆ ಮಾಡಿಲ್ಲ. ಸಿ ಸಿ ಟಿ ವಿ footages ಮಾಡಿಲ್ಲ.
ಇನ್ನೊಬ್ಬ ಏನ್ ಹೆಂಗ್ ಮಾಡ್ತಾರೆ ನೋಡಿ, ಸಂತೋಷ್ ರಾವ್. ಸಂತೋಷ್ ರಾವ್ ಹೋಟ್ಲಲ್ಲಿ cleaner, mentally imbalance, mental patient, ಅವನಿಗೇನು ಗೊತ್ತಾಗೋದಿಲ್ಲ. ಅವನ್ನ ಹಿಡಿದಿದ್ದು ಯಾರು ನೋಡಿ, ಇವರು ಮೂರು ಜನವನ್ನ ಇವರು ಮೂರು ಜನ ಸಂತೋಷ್ನನ್ನ ಬಂಧಿಸ್ತಾರೆ. ಯಾಕೆ ನೋಡಿದ್ರು ಅವರು, ಯಾವ ಕಾರಣದಿಂದ ಮಾಡಿದ್ರು? ಆಯ್ತು, ಸಂತೋಷ್ ರಾವ್ ಅತ್ಯಾಚಾರ ಮಾಡಿದಾನೆ ಅಂದು ಸ್ವರ್ಣ ಟಿವಿ ಅವರು ಹೇಳ್ತಾರೆ, ಅರುಣಾಬ್ ಗೋಸ್ವಾಮಿ ಕೂಡ ಅದನ್ನೇ ಹೇಳ್ತಾನೆ. ಸಂತೋಷ್ ರಾವ್ ಡಾಕ್ಟ್ರು ಹೇಳ್ತಾರೆ ಅವನಿಗೆ ಫಿಮೋಸಿಸ್ ಕಾಯಿಲೆ ಇದೆ, ರೇಪ್ ಮಾಡೋಕ್ಕಾಗೋದಿಲ್ಲ ಅಂದು ಡಾಕ್ಟ್ರು ಹೇಳ್ತಾರೆ. ಅವನ ಮೇಲೆ ಗಾಯ ಇರಲಿಲ್ಲ, ಡಿ ಎನ್ ಎ ಮೆಟೀರಿಯಲ್ ಸಿಗ್ಲಿಲ್ಲ, ಫ್ಲೂಯಿಡು ಸಿಗ್ಲಿಲ್ಲ, ರಕ್ತ ಸಿಗ್ಲಿಲ್ಲ, ಆದ್ರೆ ಇವನೇ ಅತ್ಯಾಚಾರ ಮಾಡ್ದ ಅಂದು. ಈ ತರ ಹೇಳ್ಕೊಂಡು ಹೋದ್ರೆ ಇನ್ನೂ ಅರ್ಧ ಗಂಟೆ ಬೇಕಾಗುತ್ತೆ. ಇಷ್ಟಿಗೆ ಬಿಟ್ಟು ಸೌಜನ್ಯ ಅತ್ಯಾಚಾರ ಆಯ್ತು, ಸೌಜನ್ಯ ಕೊಲೆ ಆಯ್ತು, ಸೌಜನ್ಯ ಹೆಣ ಸಿಕ್ತು, ಇದೆಲ್ಲ ನನ್ಗೆ ಗೊತ್ತಾದ ಮೇಲೆ ಫೋನ್ ತೆಗೆದು ಗೃಹ ಮಂತ್ರಿ ಅಶೋಕ್ ಗೌಡ ಹತ್ರ ಮಾತಾಡಿದೆ. ಅಶೋಕ್ ಗೌಡ ಪೊಲೀಸರಿಗೆ ಸೂಚನೆ ಕೊಟ್ಟರು. ಅಶೋಕ್ ಗೌಡ, ಅಶೋಕ ಹೋಮ್ ಮಿನಿಸ್ಟ್ರು, ಗೃಹ ಮಂತ್ರಿ, ಅಲ್ಲಿರೋ ನಾಯಕನಿಗೆ ಸೂಕ್ಷ ಅದು ಸೂಚನೆ ಕೊಟ್ಟರು, ಭಾಸ್ಕರ್ ರಾವ್ಗೆ ಸೂಚನೆ ಕೊಟ್ಟರು, ದೊಡ್ಡ ಮನೆಗೆ ಸೂಚನೆ ಕೊಟ್ಟರು. ಅವರು ಪುಸ್ತಕ ರಿಕವರಿ ಮಾಡಿಲ್ಲ, ಒಳ ಉಡುಪು ರಿಕವರಿ ಮಾಡಿಲ್ಲ, ಛತ್ರಿ ರಿಕವರಿ ಮಾಡಿಲ್ಲ, ರಿಕವರಿ ಮಾಡಿದ್ದ D N A material F S ಎಲ್ಗೆ ಕಳಿಸಿಲ್ಲ. ಈಗ ಗೊತ್ತಾಯ್ತಾ ಯಾರ ಕಾರಣ ಅಂದು? ನೋಡಿ, ಸೂಚನೆ ಕೊಟ್ಟಿದ್ದು ಯಾರು? ಈಗ ಕೃತ್ಯ ಆಗುತ್ತೆ, ಫೋನು ಹೋಗುತ್ತೆ, ರಿಟರ್ನ್ ಫೋನು ಪೊಲೀಸರಿಗೆ ಹೋಗುತ್ತೆ, ಸಾಕ್ಷಿ ನಾಶ ಆಗುತ್ತೆ. ಸೊ ಇಷ್ಟು ವಿಷಯಗಳು. ಹಾಗಂದ್ರೆ ಮತ್ತೆ ಏನ್ ಮಾಡ್ಬೋದು? ಮತ್ತೆ ರೀಇನ್ವೆಸ್ಟಿಗೇಷನ್ ಮಾಡಿ. ಆ ನ್ಯಾಯಾಧೀಶರು ಜಡ್ಜ್ಮೆಂಟ್ ಅಲ್ಲಿ ಬರೆದಿದ್ದಾರೆ, it's a tainted investigation, fake investigation, bogus investigation. ಆ ಪೊಲೀಸ್ ಆಫೀಸರ್ ಮೇಲೆ ಆಕ್ಷನ್ ತಗೋಬೇಕೆಂದು ನ್ಯಾಯಾಧೀಶರು ಜಡ್ಜ್ಮೆಂಟ್ ಬರೆದಿದ್ದಾರೆ. ಆದ್ರೆ ಏನಾಯ್ತು, ಇವರೆಲ್ರಿಗೂ ಪ್ರಮೋಷನ್ ಆಗಿಬಿಟ್ಟಿದೆ. ಆಯ್ತು, ಈಗ ಗ್ಯಾಗ್ ಆರ್ಡ್ರು, ಜಾನ್ರೋ ಆರ್ಡ್ರು, ಜಾನ್ ರೋ ಆರ್ಡರ್ ಅಂದ್ರೆ ಅದು patent right, intellectual property right. ನ್ಯಾಯಾಧೀಶರು ಜಾನ್ ರೋ ಆರ್ಡರ್ ಕೊಟ್ಬಿಟ್ರು. ನಾನು ಕೇಳಿದೆ ನ್ಯಾಯಾಧೀಶರ ಹತ್ರ, ಸ್ವಾಮಿ ರೇಪು ಮರ್ಡರು ಕಿಡ್ನಾಪ್ ಏನಾದರೂ ಪೇಟೆಂಟ್ ರೈಟ್ ಕೊಟ್ಬಿಟ್ಟಿದ್ದೀರಾ ಅಂದು. ಐವತ್ತು ಲಕ್ಷ ಖರ್ಚು ಮಾಡಿ ಒಂದು ಜಾನ್ ರೋ ಆರ್ಡ್ರು ಗ್ಯಾಗ್ ಆರ್ಡ್ರು ತಗೊಂಡ್ಬಿಟ್ರು, ಐವತ್ತು ಲಕ್ಷ ಖರ್ಚು ಮಾಡಿ. ನಮ್ಮ ನವೀನ್ ಸೂರಂಜಲ್ಲಿ ನಿಂತ್ಕೊಂಡಿದ್ದಾರೆ ನೋಡಿ, ಅವರು ಒಂದು ವಕಾಲತ್ತು ಹಾಕಿ ವಕಾಲತ್ ಫೀಸು ಇನ್ನೂ ಕೊಟ್ಟಿಲ್ಲ ಅವರು. ಒಂದು ಹತ್ತು ರೂಪಾಯಿ ಖರ್ಚು ಮಾಡಿ ಟೈಪ್ ಮಾಡಿ ಐವತ್ತು ಲಕ್ಷ ರೂಪಾಯಿ ಆರ್ಡ್ರನ್ನೇ ಕಿತ್ತಾಕ್ಬಿಟ್ರು ನೋಡಿ. ಅದು ಕಮ್ಯುನಿಸ್ಟ್ ಅಂದ್ರೆ ಹತ್ತು ರೂಪಾಯಿಯಲ್ಲಿ ಕಿತ್ತಾಕ್ಬಿಡ್ತಾರೆ. ಅದು ಕಿತ್ತೋಗಿರೋ ಆರ್ಡ್ರು ಕಿತ್ತೋಯ್ತು. ನಾವು ಮೀಟಿಂಗ್ ಮಾಡ್ತಾ ಇದ್ದೀವಿ, ಇಲ್ಲಾಂದ್ರೆ ಪೊಲೀಸರು ಬರ್ತಿದ್ರು ಮೀಟಿಂಗ್ ಮಾಡಬಾರ್ದು ಅಂದ್ರೆ. ಇವತ್ತು ನಾವು ಮೀಟಿಂಗ್ ಮಾಡ್ತೀವಂದ್ರೆ ಹತ್ತು ರೂಪಾಯಿ ಖರ್ಚು ಮಾಡಿ ಐವತ್ತು ಲಕ್ಷ ಆರ್ಡ್ರನ್ನೇ ಕಿತ್ತಾಕಿದ್ದೀವಿ. ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿಯಲ್ಲಿ ಎರಡು ಆರ್ಡ್ರು, ಎರಡ್ ಸಾವಿರದ ಇಪ್ಪತ್ನಾಲ್ಕನಲ್ಲಿ ಎರಡು ಆರ್ಡ್ರು, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮೂರು, ಎಲ್ಲ ಗ್ಯಾಗ್ ಆರ್ಡ್ರು. ಒಂದೊಂದು ಆರ್ಡ್ರಿಗೆ ಐವತ್ತು ಐವತ್ತು ಲಕ್ಷ, ಅವ್ರು ಜೆರಾಕ್ಸಿಗೆ ಒಂಬತ್ತುವರೆ ಲಕ್ಷ ಖರ್ಚು ಮಾಡಿದ್ದಾರೆ. ಅದು ಕಿತ್ತೋಯ್ತು. We let us not bother about that. ಆಗ ಇಷ್ಟಿಗೆ ಬಿದ್ದೋಯ್ತಾ ನೋಡಿ. ಈಗ ಆನೆ ಮೌತ ಅವರು ತಂಗಿ ಡಬಲ್ ಮರ್ಡರ್ ಕೇಸು, ತಲೆ ಮೇಲೆ ಕತ್ತಿ ಇದೆ, ಬರುತ್ತೆ ಅದು. ಉಪ್ಪು ತಿಂದವನು ನೀರು ಕುಡ್ಲೇಬೇಕು. ಪದ್ಮಲತಾ ಕೇಸು ರೀಓಪನ್ ಆಗುತ್ತೆ ನೋಡಿ. Two thousand four two thousand five Nirankari ಕೊಲೆ, rape, jail, hanging, Delhi rape case hanging ಆಯ್ತು. ಇಲ್ಲಿ ಇವರೆಲ್ಲ ಸೇರ್ಕೊಂಡು ಕೇಸನ್ನೇ ಹ್ಯಾಂಗಿಂಗ್ ಮಾಡಿಬಿಟ್ರು. ನ್ಯಾಯ ಸಿಗುತ್ತೆ ಅಂದ್ರೆ ವೇದವಲ್ಲಿ, ಪದ್ಮಲತಾ, ಸೌಜನ್ಯ, ಲಕ್ಷ್ಮಿ ಫ್ಲವರ್ ಅಲ್ಲ, ಫೈರ್, ಫೈರ್ ಉರಿತಾನೆ ಇರುತ್ತೆ. ನ್ಯಾಯ ಸಿಗೋವರಿಗೆ ಫೈರ್ ಉರಿತಾ ಇರುತ್ತೆ. ಇವರೆಲ್ಲರ ಕೂಡ ಫೈರ್. ತಪ್ಪು ಮಾಡಿರೋರು ಹೋಗ್ತಾರೆ ಟೈರು. ಇನ್ಕುಲಾಬ್ ಜಿಂದಾಬಾದ್. Thank you.